ಇವತ್ತು ಪ್ರಮುಖವಾಗಿ DCM DK Shivakumar ಹಾಗೆ ತೇಜಸ್ವಿ ಸೂರ್ಯ ಅವರು ಭೇಟಿ ಆಗ್ತಾರೆ. ಸಾಕಷ್ಟು ಜನ ಸಲಹೆ ಕೊಡ್ತಾರೆ, ಆದ್ರೆ ಅದಕ್ಕೆ ಪರಿಹಾರ ಕೊಡೋರು ಬೇಕಲ್ಲ.
ಖಾಲಿ ಸಜೆಷನ್ ಎಷ್ಟು ಬೇಕಾದ್ರೂ ಕೊಡ್ತಾರೆ, ದುಡ್ಡು ಬರ್ಬೇಕಲ್ಲಪ್ಪ, ದುಡ್ಡು ಇಲ್ಲದೆ ಏನ್ ಮಾಡಕ್ಕಾಗ್ತದೆ?
ನೋಡಿ, ಪ್ರಧಾನಿ ನರೇಂದ್ರ ಮೋದಿ ಅವರ ಹತ್ರ ಹೋಗಿ ಇದೇ MP ಅವರು ಒಂದಿಷ್ಟು ಹಣವನ್ನ ತರೋಕೆ ಆಗ್ತಾ ಇಲ್ಲ ಅವರಿಗೆ.
ನಾನು ಹೇಳಿದ್ದೀನಿ, ನಡೀರಿ 4 ಜನ MPಗಳು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡೋಣ, ನಾನು ಬರ್ತೀನಿ, ಒಂದಷ್ಟು ದುಡ್ಡು ಕೊಡಿಸಿ ಏನೇನು ಬೇಕೋ ಮಾಡೋಣ ಅಂತ ಮಾತಾಡಿದ್ದೀನಿ.
ಬೆಂಗಳೂರು ಮೆಟ್ರೋಗೆ ನಮ್ಮ ಕಾಂಟ್ರಿಬ್ಯೂಷನ್ ಎಷ್ಟಿದೆ, ಬೆಂಗಳೂರಿನ ಸಬರ್ಬನ್ ರೈಲಿಗೆ ನಮ್ಮ ಎಷ್ಟು ಕಾಂಟ್ರಿಬ್ಯೂಷನ್ ಇದೆ, ಬೆಂಗಳೂರಿನ ರಸ್ತೆಗಳಿಗೆ ಕೇಂದ್ರ ಸರ್ಕಾರದಿಂದ ಎಷ್ಟು ಹಣ ಬಂದಿದೆ, ಇನ್ನೊಂದು ಸಂದರ್ಭದಲ್ಲಿ ಬಹಳ ವಿಸ್ತೃತವಾಗಿ ಹೇಳೋಣ.
MP ಅವರ ಕೊಡುಗೆ ಏನು ಸ್ವಾಮಿ? ಹಾಗಾದ್ರೆ ರಾಜ್ಯಕ್ಕೆ ಅವರ ಕೊಡುಗೆ ಏನಿದೆ?
ರಾಜಕೀಯ ಆರೋಪಗಳಿಗೆ ನಾನು ಮತ್ತೊಂದು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ವಿಸ್ತೃತವಾಗಿ ಅದಕ್ಕೆ ಉತ್ತರ ಕೊಡ್ತೀನಿ.
ತೇಜಸ್ವಿ ಸೂರ್ಯ ಅವರಾಗಿರ್ಬೋದು, ಮತ್ತೊಂದು ಕಡೆ DCM DK Shivakumar ಅವರಾಗಿರ್ಬೋದು. ವಾಗ್ಯುದ್ಧ ಹಿಂಗಾಗೋಗ್ಬಿಟ್ಟಿತ್ತು ಅಂತಂದ್ರೆ ಅವ್ರ ಮೇಲೆ ಇವ್ರ ಆರೋಪ ಮಾಡೋದು, ಇವ್ರ ಮೇಲೆ ಅವರ ಆರೋಪಗಳನ್ನು ಮಾಡೋದು.
ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಕೊಟ್ಟಿರ್ತಾನೆ, ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಆದ್ರೆ ಏನು, ಬರೀ ನೀನು ಸಲಹೆ ಕೊಡಕ್ ಹೋಗ್ಬೇಡ, ದುಡ್ಡು ತಗೊಂಡ್ ಬಾಪ ಅಂತ ಹೇಳಿದ್ದೀನಿ.
ಟ್ರಾಮಿಗೆ ನೀವು ಹೊಸ ಫ್ಲೈಓವರ್ ಕಟ್ಟೋ ಅವಶ್ಯಕತೆ ಇಲ್ಲ, ಹೊಸದಾಗಿ ಅಂಡರ್ಗ್ರೌಂಡ್ ಮಾಡೋ ಅವಶ್ಯಕತೆ ಇಲ್ಲ, ಸ್ಟೇಷನ್ಗಳು ಕಟ್ಟೋ ಅವಶ್ಯಕತೆ ಇಲ್ಲ. ರಸ್ತೆ ಮೇಲೆ ಟ್ರಾಮ್ ನಡೆಯುತ್ತೆ, ಫಾಸ್ಟಾಗಿ ನಡ್ಕೊಂಡು ಹೋಗ್ಬೋದು, ಫಾಸ್ಟಾಗಿ ಅದು ಇಂಪ್ಲಿಮೆಂಟ್ ಶುರು ಮಾಡ್ಬೋದು.
ಹಾಯ್ ಹಲೋ ನಮಸ್ಕಾರ, Rebel TV ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ರಾಜ್ಯದಲ್ಲಿ ಇದೀಗ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ DCM DK Shivakumar versus Tejasvi Surya ಅನ್ನುವಂಥದ್ದು ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ ಸಾಕಷ್ಟು ವಿವಾದಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಅಂತಂದ್ರೆ ಈ ನಾಯಕರು ಮಾತಾಡಿದ್ರೆ ಅವ್ರು ಮಾತಾಡೋದು, ಅವ್ರು ಮಾತಾಡಿದ್ರೆ ಈ ನಾಯಕರು ಮಾತಾಡುವಂಥದ್ದು. ಅಂತಂದ್ರೆ ಪ್ರಮುಖವಾಗಿ ತೇಜಸ್ವಿ ಸೂರ್ಯ ಯಾಕೆ ಅಂತಂದಾಗ ಈ ಟನ್ನಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿದ್ದ ಒಂದಿಷ್ಟು ಗ್ಯಾರಂಟಿಗಳನ್ನು ಕೊಡ್ತು. ಈ ಗ್ಯಾರಂಟಿಗಳ ಜೊತೆಗೆ ಸಾಕಷ್ಟು ಅಭಿವೃದ್ಧಿ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದ್ದಾರೆ. ಆದರೆ ಅದರ ಜೊತೆಗೆ ದುಬಾರಿ ದುನಿಯಾದಲ್ಲಿ ಜನರನ್ನ ಬದುಕಿಸುವಂಥ ಪ್ರಯತ್ನವೂ ಕೂಡ ನಡೀತಾ ಇದೆ. ಬದಿಗಿಟ್ಬಿಡೋಣ. ಆದರೆ ಈಗ ಅಭಿವೃದ್ಧಿ ವಿಚಾರ ಅಂತ ಬಂದಾಗ ಬೆಂಗಳೂರನ್ನ ಸಾಕಷ್ಟು ರಾಜ್ಯಗಳು, ಬೇರೆ ಬೇರೆ ರಾಜ್ಯಗಳು ಕೂಡ ಗಮನ ಹರಿಸಬೇಕು. ಬೆಂಗಳೂರು ಯಾವ ರೀತಿಯಾಗಿ ಅಭಿವೃದ್ಧಿ ಆಗಿದೆ, IT BT hub ಆಗಿರ್ಬೋದು, ಬೇರೆ ಬೇರೆ ರೀತಿಯಾಗಿ ಅಂದರೆ ಬೆಂಗಳೂರು ತುಂಬ ಅಭಿವೃದ್ಧಿ ಆಗಿದೆ ಅಪ್ಪ. ಬೇರೆ ರಾಜ್ಯದವರು ಕೂಡ ಬೆಂಗಳೂರನ್ನು ನೋಡಿದಂಥ ಸಂದರ್ಭದಲ್ಲಿ ಬಹಳ ಅದ್ಭುತವಾಗಿ ಕಟ್ಟಿದ್ದಾರೆ, ಬಹಳ ಅದ್ಭುತವಾಗಿ ಸಿಟಿಯನ್ನು ಇಟ್ಟಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಆಗಿದೆ. ಏನೇ ತೆಗೆದುಕೊಂಡ್ರೂ ಕೂಡ ಇಲ್ಲ ಅನ್ನುವಂಥ ಮಾತಿಲ್ಲ ಅಲ್ಲಿ ಅನ್ನುವಂಥ ರೀತಿಯಾಗಿ. ಸೊ ಈಗ ಸಾಕಷ್ಟು ರೀತಿಯಾಗಿ ಬಹುದೊಡ್ಡದಾದಂಥ ಪ್ರಾಜೆಕ್ಟ್ ಅಂತಂದ್ರೆ ಅದು ಟನಲ್ ರಸ್ತೆ. ಈ ಟನಲ್ ಪ್ರಾಜೆಕ್ಟ್ ಅನ್ನ ಮಾಡಬೇಕು ಅಂತಂದಾಗ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ಅದರ ಜೊತೆಗೆ ಅಭಿವೃದ್ಧಿಯೂ ಕೂಡ ಅಷ್ಟೇ ಆಗುತ್ತೆ. ಏನಂತಂದ್ರೆ ಬೆಂಗಳೂರಿನಲ್ಲಿ ಟ್ರಾಫಿಕ್ ಸಮಸ್ಯೆಯನ್ನ ನಿಭಾಯಿಸಬೇಕು ಅಂತಂದ್ರೆ ಒಂದೇ ಒಂದು ಪ್ಲಾನು, ಅದಕ್ಕೆ ಏನಪ್ಪಾ ಅಂತಂದ್ರೆ ಟನಲ್ ಪ್ಲಾನು. ಈ ಟನಲ್ ರಸ್ತೆಯನ್ನ ತಂದಂತ ಸಂದರ್ಭದಲ್ಲಿ ಬೆಂಗಳೂರ ಜನರಿಗೂ ಕೂಡ ಒಂದಿಷ್ಟು ನಿಟ್ಟುಸಿರು ಬಿಟ್ಟಂಗಾಗುತ್ತೆ ಈ ಟ್ರಾಫಿಕ್ನಿಂದ.
ಈ ಟ್ರಾಫಿಕ್ನಿಂದ ನಾವು ಜಂಜಟ್ಟಿನಿಂದ ಎಲ್ಲರೂ ಕೂಡ ನಾವು ಹೊರಗೆ ಬರಬೇಕು ಅಂತಂದಾಗ ಏನು ಮಾಡಬೇಕು? ಟನಲ್ ರಸ್ತೆ ತರಬೇಕಾಗಿದೆ, ಬಹುದೊಡ್ಡದಾಗಿ ಟನಲ್ ರಸ್ತೆ ಹಾದು ಹೋಗುತ್ತೆ ಅಂತ ಅಂದಾಗ ಸಹಜವಾಗಿ ಬಿಜೆಪಿ ನಾಯಕರು ಪ್ರಮುಖವಾಗಿ MP ಆಗಿರುವಂಥ ತೇಜಸ್ವಿ ಸೂರ್ಯ ಅವರು ಒಂದು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ನೋಡಿ, ಸರ್ಕಾರ ಈ ಟನಲ್ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಲೂಟಿ ಮಾಡುವಂತ ಪ್ರಯತ್ನ ಮಾಡ್ತಾ ಇದೆ. ಟನಲ್ ಹೆಸರಿನಲ್ಲಿ ಯಾವ ರೀತಿಯಾಗಿ ಲೂಟಿ ಮಾಡ್ತಾ ಇದೆ ಅಂತಂದ್ರೆ, ಇದೇ 2-3 ತಿಂಗಳ ಹಿಂದೆ ಸಹಜವಾಗಿ ತೇಜಸ್ವಿ ಸೂರ್ಯ ಅವರು ಪ್ರೆಸ್ ಮೀಟ್ ಮಾಡುವ ಮೂಲಕ ಕಂಪ್ಲೀಟ್ ಆದಂಥ ಡೀಟೇಲ್ಸನ್ನು ಬಿಚ್ಚಿಟ್ರು. ಯಾರ್ಯಾರಿಗೆ ಈ ಪ್ರಾಜೆಕ್ಟನ್ನು ಕೊಟ್ಟಿದ್ದಾರೆ, ಯಾರು ಈ ಪ್ರಾಜೆಕ್ಟನ್ನು ನೋಡ್ಕೊಳ್ತಾ ಇದ್ದಾರೆ, ಯಾರಿಗೆ ಟೆಂಡರ್ ಕರೆದಿದ್ದಾರೆ, ಅದೆಲ್ಲವೂ ಕೂಡ ಅಂದರೆ ಪಿನ್ ಟು ಪಿನ್ ಬಿಚ್ಚಿಡುವಂಥ ಕೆಲಸವನ್ನು ಇದೇ ತೇಜಸ್ವಿ ಸೂರ್ಯ ಅವರು ಮಾಡಿದ್ರು. ಆ ಸಂದರ್ಭದಲ್ಲಿ ಪ್ರಮುಖವಾಗಿ ಯಾವಾಗ ಮುನ್ನೆಲೆಗೆ ಬಂತು, ಈ ಟನಲ್ನಲ್ಲಿ ಒಂದಿಷ್ಟು ಕಾಮಗಾರಿಯಲ್ಲಿ ಸಾಕಷ್ಟು ರೀತಿಯಾಗಿ ಭ್ರಷ್ಟಾಚಾರ ನಡೀತಾ ಇದೆ, ಈ ಸರ್ಕಾರ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಹಣವನ್ನ ನುಂಗಿ ನೀರು ಕುಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಟನಲ್ ರಸ್ತೆಯನ್ನ ತರ್ತಾ ಇದ್ದಾರೆ ಅಂತಂದಾಗ, ಈ ಟನಲ್ ಪ್ರಮುಖವಾಗಿ ಯಾರು ಹೋಗಬೇಕು ಅಂತಂದ್ರೆ ಬರೀ ಶ್ರೀಮಂತರು ಮಾತ್ರ ಇದರಲ್ಲಿ ಹೋಗಬೇಕಾದಂಥ ಪರಿಸ್ಥಿತಿ ಇದೆ. ಯಾಕೆ ಅಂತಂದ್ರೆ ಟನಲ್ನಲ್ಲಿ ಒಂದಿಷ್ಟು ಟೋಲ್ ಗೇಟ್ ಅನ್ನ ಇಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಅಂತಂದ್ರೆ ಈ ಟ್ರಾಫಿಕ್ನಿಂದ ಜಂಜಟ್ನಿಂದ ನಾವೆಲ್ಲರೂ ಕೂಡ ಹೊರಗೆ ಬರಬೇಕು ಅಂತ ಅಂದಾಗ ಸಹಜವಾಗಿ ಟೋಲ್ ಕಟ್ಟಲೇಬೇಕಾದಂಥ ಪರಿಸ್ಥಿತಿ ಇದೆ. ಯಾವ ರೀತಿಯಾಗಿ ಬೆಂಗಳೂರಿನಲ್ಲಿ ದಿನ ಬೆಳಗಾದರೆ ಟ್ರಾಫಿಕ್ ಆಗ್ತಾ ಇದೆ ಅಂತ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಈ ಹಿಂದೆ ಕೂಡ DCM DK Shivakumar ಒಂದು ಮಾತನ್ನ ಹೇಳ್ತಾರೆ, ಮೇಲ್ಗಡೆ ದೇವ್ರು ಬಂದರೂ ಕೂಡ ಇಲ್ಲಿ ಇರುವಂಥ ಟ್ರಾಫಿಕನ್ನು ಕ್ಲಿಯರ್ ಮಾಡೋಕ್ಕಾಗೋದಿಲ್ಲ ಅನ್ನುವಂಥ ಮಾತನಾಡ್ತಾರೆ. ಸೊ ಆ ಸಂದರ್ಭದಲ್ಲೂ ಕೂಡ DCM DK Shivakumar ವಿರುದ್ಧ ಒಂದಿಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸುವಂಥ ಕೆಲಸ ಮಾಡ್ತಾರೆ. ನೋಡಿ, ಟ್ರಾಫಿಕನ್ನು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಸರ್ಕಾರದಿಂದ ಬಿಟ್ಟು ಕೆಳಗಿಳಿ ಬಿಡಿ ಅನ್ನುವಂಥ ರೀತಿಯಾಗಿ ಜನವು ಕೂಡ ಒಂದಿಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಅದೆಲ್ಲವೂ ಕೂಡ ಆದ ನಂತರ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಗ್ಯಾರಂಟಿಗಳನ್ನು ತಂದಿದ್ದಾರೆ, ಅದರ ಜೊತೆಗೆ ರಾಜ್ಯವನ್ನ ಕೂಡ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸೊ ಸಾಕಷ್ಟು ಒಂದಿಷ್ಟು ಪ್ಲಾನ್ಗಳನ್ನು ಇಟ್ಕೊಂಡು ಫ್ಲೈಓವರ್ಗಳಾಗಿರ್ಬೋದು, ಮೇಲ್ಸೇತುವೆಗಳಾಗಿರ್ಬೋದು, ಟನಲ್ ರಸ್ತೆಗಳಾಗಿರ್ಬೋದು, ಒಂದಿಷ್ಟು ಏನೇನು ಪ್ಲಾನ್ಗಳನ್ನು ರೂಪಿಸಿಕೊಂಡು ಬಂದಿರುವಂಥ ಈ ಸರ್ಕಾರ ಪ್ರಮುಖವಾಗಿ ಬಹುದೊಡ್ಡದಾದಂಥ ಪ್ರಾಜೆಕ್ಟ್ ಅಂತಂದರೆ ಇದು ಟನಲ್ ರಸ್ತೆ. ಈ ಟನಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವಾಗ ತೇಜಸ್ವಿ ಸೂರ್ಯ ಪ್ರತಿ ಬಾರಿಯೂ ಕೂಡ ಕಿಡಿಕಾರುವಂಥ ಕೆಲಸವನ್ನ ಮಾಡ್ತಾರೆ. ಸಾರ್ವಜನಿಕರು ಒಳ್ಳೆ ಕೆಲಸ ಒಳ್ಳೆ ಪ್ರಾಜೆಕ್ಟು ಅನ್ನುವಂಥ ರೀತಿಯಾಗಿ ಮಾತಾಡಿದ್ರೆ ತೇಜಸ್ವಿ ಸೂರ್ಯ ಮಾತ್ರ ಒಬ್ಬರು ಕೂಡ ಯಾಕೋ ಇದು ಸರಿ ಹೋಗ್ತಾ ಇಲ್ಲ, ಇಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ, ಇಲ್ಲಿ ಲಕ್ಷಾಂತರ ರೂಪಾಯಿ ಲೂಟಿ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಪ್ರತಿ ಬಾರಿಯೂ ಕೂಡ DCM DK Shivakumar ವಿರುದ್ಧ ವಾಗ್ದಾಳಿಯನ್ನ ನಡೆಸುವಂಥ ಕೆಲಸ ಆಯಿತು. ಸೊ ಒಬ್ರಿಗೊಬ್ಬರು ನಾಯಕರು ಇವ್ರು ಹೇಳಿದ್ರೆ ಅವ್ರು ಹೇಳೋದು, ಅವ್ರು ಹೇಳಿದ್ರೆ ಇವ್ರು ಹೇಳೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೊನೆಯದಾಗಿ ಒಂದು ದಿನ ಡೇಟ್ ಫಿಕ್ಸ್ ಮಾಡೇ ಬಿಟ್ರು. ನೋಡಿ, ಪ್ರಮುಖವಾಗಿ ಇಬ್ಬರು ನಾಯಕರು ಮುಖಾಮುಖಿ ಆಗುವಂಥ ಲೆಕ್ಕಾಚಾರದಲ್ಲಿ ಯಾವ ರೀತಿಯಾಗಿ ಟನಲ್ ಒಂದಿಷ್ಟು ಪ್ಲಾನ್ ಇದೆ, ಏನು ಕತೆ ಅದೆಲ್ಲವೂ ಕೂಡ ಎಕ್ಸ್ಪ್ಲೇನ್ ಮಾಡುವಂಥ ಕೆಲಸ ಒಂದು ಕಡೆ ಸಮಯ ಬಂದೇ ಬಿಡ್ತು. ಇವತ್ತು ಪ್ರಮುಖವಾಗಿ DCM DK Shivakumar ಹಾಗೆ ತೇಜಸ್ವಿ ಸೂರ್ಯ ಅವರು ಭೇಟಿ ಆಗ್ತಾರೆ. ಸರಿಸುಮಾರು 1 ಗಂಟೆಗಳ ಕಾಲ ಚರ್ಚೆಯನ್ನ ಮಾಡ್ತಾರೆ. ಏನೇನಾಗಿದೆ, ಏನ್ ಕತೆ, ಯಾವ ರೀತಿಯಾಗಿ ಪ್ಲಾನ್ ಅನ್ನ ರೂಪಿಸಿದ್ವಿ, ಎಷ್ಟು ದಿನಗಳ ಕಾಲ ಈ ಕೆಲಸವನ್ನ ನಡೆಯುತ್ತೆ. ಪ್ರಮುಖವಾಗಿ ಲಾಲ್ಬಾಗ್ ಕೆಳಗಡೆ ಹೋಗಬೇಕು ಅನ್ನುವಂಥದ್ದು, ಮತ್ತೊಂದು ಕಡೆ ಅದೇ ಟನಲ್ ರಸ್ತೆಯಲ್ಲಿ ಒಂದಿಷ್ಟು ಮೆಟ್ರೋ ಕೂಡ ಹೋಗಬೇಕು ಅನ್ನುವಂಥದ್ದು ಒಂದಿಷ್ಟು ವಾದಗಳಿದ್ದಾವೆ. ಅದೆಲ್ಲವೂ ಕೂಡ ಸರಿಪಡಿಸುವಂತ ಕೆಲಸ ಇವತ್ತು ಒಂದಿಷ್ಟು ಆಯಿತು. ನೋಡಿ, ಸಾಕಷ್ಟು ಜನ ಸಜೆಷನ್ ಕೊಡ್ತಾರೆ, ಸಾಕಷ್ಟು ಜನ ಸಲಹೆ ಕೊಡ್ತಾರೆ, ಆದ್ರೆ ಅದಕ್ಕೆ ಪರಿಹಾರ ಕೊಡೋರು ಬೇಕಲ್ಲ, ಅದಕ್ಕೆ ಪರಿಹಾರ ಕೊಡೋರು ಬೇಕಲ್ಲ. ಸಾಕಷ್ಟು ಜನ ಹಾದಿ ಬೀದಿ ಹೋಗೋರೆಲ್ಲರೂ ಕೂಡ ಉದಾಹರಣೆಗಳನ್ನ ಕೊಡ್ತಾರೆ, ಮಾತುಗಳನ್ನ ಆಡ್ತಾರೆ, ಒಂದಿಷ್ಟು ಸಲಹೆಗಳನ್ನ ಕೊಡ್ತಾರೆ. ನೀವು ಕೊಡ್ಬೋದು, ನಾವು ಕೊಡ್ಬೋದು, ಎಲ್ಲರೂ ಕೂಡ ಸಲಹೆಯನ್ನ ಕೊಡ್ಬೋದು. ಆದರೆ ಆ ಸಲಹೆಗೆ ತಕ್ಕಂತೆ ಪರಿಹಾರ ಕೊಡೋರು ಯಾರೂ ಇಲ್ಲ. ನೋಡಿ, ಪ್ರಧಾನಿ ನರೇಂದ್ರ ಮೋದಿ ಅವರ ಹತ್ರ ಹೋಗಿ ಇದೇ MP ಅವರು ಒಂದಿಷ್ಟು ಹಣವನ್ನ ತರೋಕೆ ಆಗ್ತಾ ಇಲ್ಲ ಅವರಿಗೆ. ಹೌದು, MP ಅವರ ಕೊಡುಗೆ ಏನು? MP ಅವರ ಕೊಡುಗೆ ಏನು ಸ್ವಾಮಿ? ಹಾಗಾದ್ರೆ ರಾಜ್ಯಕ್ಕೆ ಅವರ ಕೊಡುಗೆ ಏನಿದೆ? ಸೊ ಈ ಸರ್ಕಾರ ಬಂದಾಗಿಂದ ಯಾವ ರೀತಿಯಾಗಿ ಅಭಿವೃದ್ಧಿ ಕೆಲಸಗಳನ್ನ ಮಾಡುವಂತ ಲೆಕ್ಕಾಚಾರದಲ್ಲಿ ಮುಂದೆ ಹೋಗ್ತಾ ಇದ್ದಾರಲ್ಲ, ಇದೆಲ್ಲವೂ ಕೂಡ DCM DK Shivakumar ಅವರು ಪ್ರಶ್ನೆ ಮಾಡ್ತಾರೆ. ಸೊ MP ಅವರ ಕೊಡುಗೆ ಏನ್ರಿ? ಹಾಗಾದ್ರೆ ಬೆಂಗಳೂರಿಗೆ ಏನ್ ಕೊಡುಗೆ ಕೊಟ್ಟಿದ್ದಾರೆ? ಹೋಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಹತ್ರ ಹೋಗಿ ಒಂದಿಷ್ಟು ಹಣ ತಂದಿದ್ದಾರಾ ಅಂತ ಪ್ರಶ್ನೆ ಮಾಡ್ತಾರೆ. ಸೊ ನೇರವಾಗಿ ಸಲಹೆ ಕೊಡೋರು ತುಂಬಾ ಜನ ಸಿಗ್ತಾರೆ ಸ್ವಾಮಿ, ಹಾದಿ ಬೀದಿಗೆ ಹೋಗೋರು ಕೂಡ ಸಲಹೆ ಕೊಡ್ತಾರೆ, ಆದ್ರೆ ಅದಕ್ಕೆ ಪರಿಹಾರ ಕೊಡೋರು ಬೇಕಲ್ಲ. ಈ ಪರಿಹಾರ ಕೊಡೋರು ಯಾರೂ ಇಲ್ಲ. ಬರೀ ಬಾಯಿಗೆ ಬಂದ ಹಾಗೆ ಎಲ್ಲರೂ ಕೂಡ ಸಲಹೆ ಕೊಡ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ. ಆದರೆ ಪರಿಹಾರ ಕೊಡಬೇಕು, ಅದಕ್ಕೆ ಸರಿಯಾದಂಥ ಸ್ಪಂದಿಸಬೇಕು, ಸರಿಯಾದ ರೀತಿಯಾಗಿ ನಾವು ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು. ಸೊ ಈ ಹಿಂದೆ ಒಂದಿಷ್ಟು ತೇಜಸ್ವಿ ಸೂರ್ಯ ಮಾತಾಡುವಂಥ ಸಂದರ್ಭದಲ್ಲಿ ಗಮನಿಸ್ತಾ ಇದ್ದೀವಿ, ಆ ಪ್ರೆಸ್ ಮೀಟ್ ಮಾಡಿದಂಥ ಸಂದರ್ಭದಲ್ಲಿ ನೋಡಿ, ಇದು ಸರ್ಕಾರದಿಂದ ಒಂದು ಕಡೆ ನಿಷೇಧ ಆಗಿರುವಂಥ ಒಂದು ಏನು ಈ ಟೆಂಡರ್ ಕರೆದಿದ್ದಾರಲ್ಲ, ಆ ಟೆಂಡರ್ ಕರೆದಿರುವಂಥ ಒಂದು ಕಂಪನಿ ಸರ್ಕಾರದಿಂದ ಪ್ರಮುಖವಾಗಿ ಜಮ್ಮು ಕಾಶ್ಮೀರ್ನಲ್ಲಿ ಒಂದಿಷ್ಟು ಕೆಲಸ ಮಾಡುವ ಮೂಲಕ ಅಲ್ಲಿ ಕಳಪೆ ಕಾಮಗಾರಿ ಮಾಡಿದೆ ಅಂದ್ಬಿಟ್ಟು ಅದಕ್ಕೆ ಚೀತು ಹಾಕಿ ಒಂದ್ ಕಡೆ ನಿಷೇಧ ಮಾಡಿರ್ತಾರೆ. ಅಂಥ ಕಂಪನಿಗೆ ಹೋಗಿ ಈ ಸರ್ಕಾರ ಕೆಲಸ ಕೊಟ್ಟಿದೆ ಅಂತ ಒಂದ್ ಕಡೆ ಆರೋಪವನ್ನ ಮಾಡ್ತಾರೆ. ಒಂದ್ ಕಡೆ ಮಣ್ಣು ಪರಿಶೀಲನೆ ಮಾಡುವಂಥ ವಿಚಾರದಲ್ಲಿ ಯಾವ್ಯಾವ ರೀತಿಯಾಗಿ ಹಣವನ್ನ ಲೂಟಿ ಮಾಡೋದಕ್ಕೆ ಪ್ರಮುಖವಾಗಿ ಟನಲ್ ರಸ್ತೆಯಲ್ಲಿ ಹೋಗ್ಬೇಕಾತಂದ್ರೆ ಪ್ರತಿಯೊಂದಕ್ಕೂ ಕೂಡ ನಾವು ದುಡ್ಡು ಕಟ್ಟಲೇಬೇಕು. ಅಂತ ಪರಿಸ್ಥಿತಿ, ದುಬಾರಿ ದುನಿಯಾದಲ್ಲಿ ಬದುಕ್ತಾ ಇದ್ದೀವಿ. ಈಗ ಪ್ರಮುಖವಾಗಿ ಹೇಳ್ತಾ ಇರ್ತೀವಿ, ಈಗ ಗಮನಿಸ್ತಾ ಹೋದಾಗ ಕಾರಿಲ್ಲ ಅಂತಂದ್ರೆ ಯಾರು ಕೂಡ ಹೆಣ್ಣು ಕೊಡ್ತಾ ಇಲ್ಲ ಸ್ವಾಮಿ. ಮನೆಯಲ್ಲಿ ಕಾರಿಲ್ಲ ಅಂತಂದ್ರೆ ಹೆಣ್ಣು ಕೊಡ್ತಾ ಇಲ್ಲ. ಅಂಥದ್ರಲ್ಲಿ ಬೆಂಗಳೂರಿನಲ್ಲಿ ಕಾರ್ ತಗೋಬೇಡಿ ಅಂತ ನಾವು ಹೇಳಬೇಕಾಗುತ್ತಾ? ಈಗ ಅದಕ್ಕೊಂದು ಕೂಡ ಒಂದು ಅಭಿಯಾನ ಆರಂಭ ಮಾಡಬೇಕಾಗುತ್ತೆ. ಎಲ್ಲರೂ ಕೂಡ ಸಂಚಾರಿ ಅಂತಂದ್ರೆ ಸಾರಿಗೆ ನಿಗಮ ಮಂಡಳಿ ಸಾರಿಗೆಯನ್ನ ಸಂಚಾರ ಮಾಡಿ, BMTC KSRTC ಬಸ್ನಲ್ಲಿ ಎಲ್ಲರೂ ಕೂಡ ಓಡಾಡಿ ಅಂತ ನಾವು ಒಂದು ಅಭಿಯಾನ ಮಾಡಬೇಕಾಗುತ್ತೆ. ಅಂತ ಪರಿಸ್ಥಿತಿ ಇದೆ. ಸೊ ಈಗ ಮನೆಗೊಂದು ಕಾರಿಲ್ಲ ಅಂತಂದ್ರೆ ಹೆಣ್ಣು ಕೊಡೋಕ್ಕೂ ಕೂಡ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ.
ಅಳಿಯನ ಹತ್ರ ಒಂದು ಕಡೆ ಗಾಡಿ ಇಲ್ಲ ಅಲ್ಲ, ಹಂಗಿಲ್ಲಲ್ಲ, ಹಿಂಗಿಲ್ಲ ಅಂತ. ಸೊ ಹಾಗಾಗಿ ಒಂದು ಕಡೆ ಅಭಿವೃದ್ಧಿ ಆಗಬೇಕಾದಂಥ ಸಂದರ್ಭದಲ್ಲಿ ಗಮನಿಸ್ತಾ ಹೋದಾಗ ಹೌದಪ್ಪ, ಬೆಂಗಳೂರು ಕೂಡ ಒಂದು ಕಡೆ ಅಭಿವೃದ್ಧಿ ಆಗ್ತಾ ಇದೆ, ನಾವು ಕೂಡ ಅಭಿವೃದ್ಧಿ ಆಗ್ತಾ ಇದ್ದೀವಿ. ನಾವು ಕೊಡ್ತಾ ಇರುವಂಥ ಒಂದಿಷ್ಟು ಟ್ಯಾಕ್ಸ್ ಹಣದಿಂದಾಗಿ ಸಹಜವಾಗಿ 1 ರೂಪಾಯಲ್ಲಿ 25 ಪೈಸೆ ಒಂದು ಕಡೆ ಕೆಲಸ ಆದರೆ 75 ಪೈಸೆ ಯಾವ ರೀತಿಯಾಗಿ ಏನು ಕೆಲಸ ಆಗ್ತಾ ಇದೆ ಅನ್ನೋದು ಗಮನಿಸ್ತಾ ಹೋಗಬೇಕಾಗುತ್ತೆ. ಸೊ ಹಾಗಾಗಿ ತೇಜಸ್ವಿ ಸೂರ್ಯ ಅವರಾಗಿರ್ಬೋದು, ಮತ್ತೊಂದು ಕಡೆ DCM DK Shivakumar ಅವರಾಗಿರ್ಬೋದು, ವಾಗ್ಯುದ್ಧ ಹಿಂಗಾಗೋಗ್ಬಿಟ್ಟಿತ್ತು ಅಂತಂದ್ರೆ ಅವ್ರ ಮೇಲೆ ಇವ್ರ ಆರೋಪ ಮಾಡೋದು, ಇವ್ರ ಮೇಲೆ ಅವ್ರ ಆರೋಪಗಳನ್ನು ಮಾಡೋದು, ಬರೀ ಆರೋಪಗಳೇ ಆಗೋಗ್ಬಿಡ್ತು ಅವತ್ತು. ಸೊ ಇವತ್ತು ಮುಖಾಮುಖಿ ಆಗೋದಕ್ಕೆ ಒಂದು ಅವಕಾಶ ಸಿಕ್ತು. ಆ ಅವಕಾಶ ಸಿಕ್ಕಂತ ಸಂದರ್ಭದಲ್ಲಿ ಸಹಜವಾಗಿ ಯಾವ ರೀತಿಯಾಗಿ ಪ್ಲಾನ್ಗಳನ್ನು ಹಾಕಿದ್ದಾರೆ, ಏನ್ ಕತೆ. ಸೊ ಈಗ ಒಂದಿಷ್ಟು ಈ ರೈಲ್ವೆ ಸ್ಟೇಷನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ 300 ಕಿಲೋಮೀಟರ್ 400 ಕಿಲೋಮೀಟರ್ವರೆಗೂ ಕೂಡ ಒಂದಿಷ್ಟು ಕೆಲಸ ಆಗಬೇಕಾಗಿದೆ, ಹಂಗೆ ಹೋಗಬೇಕಾಗಿದೆ, ಹಿಂಗೆ ಹೋಗಬೇಕಾಗಿದೆ. ಮೆಟ್ರೋ ಕೂಡ ಒಂದಿಷ್ಟು ಅಭಿವೃದ್ಧಿ ಆಗಬೇಕಾಗಿದೆ. ಟನಲ್ನಿಂದಾಗಿ ಸಾಕಷ್ಟು ಜನರಿಗೆ ಒಂದಿಷ್ಟು ಅನುಕೂಲ ಆಗುತ್ತೆ. ಪ್ರಮುಖವಾಗಿ ಸಾಕಷ್ಟು ಬರೀ ಶ್ರೀಮಂತರೇ ಮಾತ್ರ ಈ ಟನಲ್ ರಸ್ತೆಯಲ್ಲಿ ತಿರುಗಬೇಕಾಗುತ್ತೆ. ಈಗ ಈ ನಡ್ಕೊಂಡು ಹೋಗ್ಬೇಕಂದ್ರೂ ಕೂಡ ನಾವು ಟ್ಯಾಕ್ಸ್ಗಳನ್ನ ಕಟ್ಟಬೇಕಾಗುತ್ತೆ. ಈ ರೀತಿಯಾದಂಥ ಪರಿಸ್ಥಿತಿ ಇದೆ. ಬರೀ ಕೇಬಲಲ್ಲಿ ಆ ಕಾರ್ಗಳಿಗೆ ಮಾತ್ರ ಅವಕಾಶ ಇರುವಂಥದ್ದು, ಟೂ ವೀಲರ್ಗೆ ಒಂದು ಕಡೆ ಅವಕಾಶ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಈ ರೀತಿಯಾಗಿ ಒಂದಿಷ್ಟು ಪ್ಲಾನ್ಗಳು ಕೂಡ ಒಂದಿಷ್ಟು ರೂಪಿಸಿದ್ದಾರೆ ಅನ್ನುವಂಥದ್ದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಟನ್ನಲ್ ರಸ್ತೆ ಏನು ಕಾಮಗಾರಿ ಆರಂಭಕ್ಕೂ ಮುಂಚೆ ಒಂದಿಷ್ಟು ಯಾವ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಏನು ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಈಗ ನಾವು ಗಮನಿಸ್ತಾ ಇರ್ತೀವಿ. ಇದು ಒಂದು ದೊಡ್ಡ ಅಸ್ತ್ರವನ್ನ ಮಾಡಿಕೊಂಡು ಬಿಜೆಪಿ ನಾಯಕರು ಬಹುದೊಡ್ಡದಾಗಿ ಒಂದು ಪ್ರತಿಭಟನೆ ಮಾಡಬಹುದಾಗಿತ್ತು, ಆದರೆ ಮಾಡಲಿಲ್ಲ. ಯಾಕೆ ಅಂತಂದ್ರೆ ನಾಯಕತ್ವದ ಒಂದಿಷ್ಟು ಕೊರತೆ ಇದೆ. ಪ್ರಮುಖವಾಗಿ ಬಿಜೆಪಿ ಪಕ್ಷದಲ್ಲಿ ನಾಯಕತ್ವ ಅನ್ನೋದೇ ಇಲ್ಲ ಅಲ್ಲಿ. ನೋಡಿ, ಇದೇ ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ರೀತಿಯಾಗಿ ಪ್ರತಿಭಟನೆ ಮಾಡಬೇಕು ಅಂತಂದಾಗ ಹೆಂಗೆ ಕಾರ್ಯಕರ್ತರನ್ನ ಒಗ್ಗೂಡಿಸುವಂತ ಕೆಲಸ ಮಾಡ್ತಾರೆ. ಪ್ರಮುಖವಾಗಿ ತಾಲೂಕು ಮಟ್ಟದಿಂದ ಹೋಬಳಿ ಮಟ್ಟದಿಂದ ಪ್ರತಿಯೊಬ್ಬರ ಕಾರ್ಯಕರ್ತರನ್ನ ಕರೆಸಿ ಒಂದಿಷ್ಟು ಪ್ರತಿಭಟನೆ ಮಾಡ್ತಾರೆ. ಆದರೆ ಯಾವ ರೀತಿಯಾಗಿ ಅಸ್ತ್ರವನ್ನ ಬಳಸ್ಕೊಳ್ಬೇಕು ಅನ್ನುವಂಥದ್ದು ಬಿಜೆಪಿ ನಾಯಕರಿಗೆ ಎಲ್ಲಿ ಗೊತ್ತಾಗ್ತಾ ಇಲ್ವಾ ಅನ್ನುವಂಥ ಒಂದು ಪ್ರಶ್ನೆ. ಬಹುದೊಡ್ಡದಾಗಿ ಈ ಹೆಸರನ್ನ ಮಾಡಿದವರು ತೇಜಸ್ವಿ ಸೂರ್ಯ ಬಹುದೊಡ್ಡದಾಗಿ ಪ್ರಶ್ನೆಯನ್ನ ಮಾಡ್ತಾರೆ. ಆದರೆ ಅದೇ ನಾಯಕರು ಒಂದು ಕಡೆ ಪ್ರಶ್ನೆ ಮಾಡಿದಂಥ ನಾಯಕರೇ ಒಂದಿಷ್ಟು ಪ್ರತಿಭಟನೆ ಮಾಡೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಂದಿಷ್ಟು ಪ್ರಶ್ನೆಗಳನ್ನು ಮಾಡ್ತೀವಿ ಮಾಧ್ಯಮದವರು, ಯಾಕ್ರಿ ಒಂದಿಷ್ಟು ಮುಂದಿನ ದಿನಗಳಲ್ಲಿ ಏನಾದರೂ ಇದೇ ಸಂಬಂಧಪಟ್ಟ ಹಾಗೆ ಪ್ರತಿಭಟನೆ ಮಾಡ್ತೀರಾ ಅಂತ ಕೇಳಿದಾಗ, ಹೌದು, ನಾವು ಒಂದಿಷ್ಟು ಬಹುದೊಡ್ಡದಾಗಿ ಪ್ರತಿಭಟನೆ ಮಾಡಬೇಕು ಅಂತ ನಾವು ಕಾಯ್ತಾ ಇದ್ದೀವಿ, ಒಂದು ಒಳ್ಳೆ ಅವಕಾಶ ಸಿಗಬೇಕು ಅಂತ ಕಾಯ್ತಾ ಇದ್ದೀವಿ ಅಂತ ಹೇಳಿದ್ರು. ಆದರೆ ಇದೀಗ ಏಕಾಏಕಿ ಒಂದಿಷ್ಟು ಭೇಟಿ ಹಾಕಿ ಬಂದ ನಂತರ ಒಂದಿಷ್ಟು ರಾಜಕೀಯವಾಗಿ ಮಾತಾಡೋದು ಬೇಡ, ಕೇವಲ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾತಾಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇವತ್ತು ತೇಜಸ್ವಿ ಸೂರ್ಯ ಮಾತಾಡಿದಾರಲ್ಲ, ಈ ಮಾತುಗಳನ್ನ ನೋಡಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ನನಗೆ ಅನ್ಸುತ್ತೆ ಎಲ್ಲಿ ಬರೀ ಮಾತುಗಳೇ ಆಗೋಗ್ಬಿಡ್ತು. ಅಭಿವೃದ್ಧಿ ಬಗ್ಗೆ ನೋಡಿ, ಪ್ರಮುಖವಾಗಿ DCM DK Shivakumar ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನೋಡ್ರಿ ಸಲಹೆ ತುಂಬಾ ಜನ ಕೊಡ್ತಾರೆ, ಪರಿಹಾರ ಕೊಡೋರು ಬೇಕಲ್ಲ, ಪರಿಹಾರ ಕೊಡೋರು ಬೇಕಲ್ಲ ಅಂತ ಹೇಳ್ತಾರೆ.
ಜಾಸ್ತಿ ಮೆಟ್ರೋನ ಆ್ಯಡ್ ಮಾಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮೆಟ್ರೋ ಆ್ಯಡ್ ಮಾಡ್ತಾ ಇದೀವಿ. ಮೆಟ್ರೋ ಆ್ಯಡ್ ಮಾಡೋಕ್ಕೆ ನಮ್ದೇನು ತಯಾರಿಲ್ಲ. ಸೆಂಟ್ರಲ್ ಗೌರ್ಮೆಂಟಿಂದ ದುಡ್ಡು ಕೊಡಿಸಿ ಅಂತ ಹೇಳ್ತೀವಿ. ಬರೀ 10% 12% ದುಡ್ಡು ಬರ್ತಾ ಇದೆ. ಅದಕ್ಕೆ ಅವ್ರೇನು ಪಾಪ ಮಾತಾಡ್ತಾ ಇಲ್ಲ.
ಅವರು ಕೆಲವು ಏನೋ ಸಜೆಷನ್ಸ್ ಕೊಟ್ಟಿದ್ದಾರೆ, ಅದನ್ನೆಲ್ಲ ನಾನು ಆಫೀಸರ್ಸ್ ಕೊಡ್ತೀನಿ, ಆಫೀಸರ್ಸ್ ಕೊಟ್ಟು ಮಾಡ್ತೀನಿ. ಇನ್ನೊಂದು ಪ್ರೈವೇಟ್ ಪ್ಲೇಯರ್ಸ್ನ ಬೆಂಗಳೂರು ನಗರದಲ್ಲಿ ಬಸ್ಗಳಿಗೆ ಕೊಡಿ, ಅಲೋ ಮಾಡಿ, ಸಣ್ಣ ಸಣ್ಣ ಬಸ್ಗಳು ಓಡಾಡಲಿ ಅಂತ ಹೇಳ್ತಾ ಇದ್ದಾರೆ. ಈಗ ವೆಹಿಕಲ್ಗಳೇ ಈಗ ದೊಡ್ಡದಾಗಿದೆ, ಇನ್ನು ಆ ಬಸ್ಗಳು ಅಲೋ ಮಾಡೋದು ಏನು ಅಂತೇಳಿ ಅವ್ರು ಏನೋ ಕೆಲವು ಒಂದು ಇದನ್ನು ಮಾಡ್ಕೊಂಡು ಬಂದಿದ್ರು ಪವರ್ ಪಾಯಿಂಟ್, ಅದನ್ನೆಲ್ಲ ನಮ್ಮ ಆಫೀಸರ್ಸ್ಗೆ ನಾನು ಕಳಿಸ್ತೀನಿ. ಆಮೇಲೆ BLT BMLT ಅದನ್ನು ಇದನ್ನು ಮಾಡಬೇಕು, ಫೀಡರ್ ಬಸ್ ನಿಮ್ಮ ಕಾಲದಲ್ಲಿ ಯಾಕಪ್ಪ ಮಾಡಿಲ್ಲ ಅಂತ ಹೇಳಿದೆ ನಾನು. ಇಲ್ಲ ಅದೇನು ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದೆ. ಎಷ್ಟು ದುಡ್ಡು ಕೊಟ್ಟು ಕಳಿಸಿದ್ದೆ, ಅದೇ ಡೆಲ್ಲಿಯಿಂದ ಬಂದಿದೆ ದುಡ್ಡು ಅಂತ ಹೇಳಿದೆ. ಸೊ ಅದಕ್ಕೇನೋ ನನ್ನ ಜೊತೆ ನಾನು ಹೇಳಿದ್ದೀನಿ, ನಡೀರಿ 4 ಜನ MPಗಳು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡೋಣ, ನಾನು ಬರ್ತೀನಿ, ಒಂದಷ್ಟು ದುಡ್ಡು ಕೊಡಿಸಿ ಏನೇನು ಬೇಕೋ ಮಾಡೋಣ ಅಂತ ಮಾತಾಡಿದ್ದೀನಿ. ಸೊ ಅವರು ಟನಲ್ ನಾನು ಹೇಳಿದೆ ಲಾಲ್ಬಾಗ್ ನೀವು ತಿಳ್ಕೊಂಡಂಗೆ 6 ಎಕರೆ 7 ಎಕರೆ ಎಲ್ಲ ಮಾಡ್ತಾ ಇಲ್ಲ, ಒಂದು ಸ್ಮಾಲ್ ಓಪನಿಂಗ್ ಪಾಯಿಂಟು ಎಲ್ಲಿ ಒಂದು ಮೂಲೆಯಲ್ಲಿದೆ ಅಲ್ಲೊಂದು ಪಾಯಿಂಟ್ ಓಪನ್ ಮಾಡಬೇಕು, ಎಲ್ಲರೂ ಒಂದು ಮಾಡಬೇಕಲ್ಲ, ಇಲ್ಲ ನೀವೇ ಜಾಗ ತೋರಿಸಿ ಅಂತ ಹೇಳಿದೆ ನಾನು. ಸೊ ಅವರು ಇಲ್ಲ ಎಲ್ಲ ದೇಶದಲ್ಲೂ ಟನಲ್ ಬೇಡ ಅಂತ ಹೇಳ್ತಾ ಇದ್ದಾರೆ ಅಂತಂದ್ರು. ನೀನು ಹೇಳ್ದಂಗೆಲ್ಲ ಒಬ್ರು ಹೇಳ್ದಂಗೆ ಕೇಳೋಕ್ಕಾಗಲ್ಲ. ನಾನು ನಿಮ್ಮ ಅವ್ರ ಪಾರ್ಟಿ ಲೀಡರ್ಸ್ ಹತ್ರ ನಾನು ಮಾತಾಡಿದ್ದೀನಿ. ಆಮೇಲೆ 70% ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ORR BRTS ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ಬೇಕು ದುಡ್ಡನ್ನ. ನಾನು ಹೇಳಿದೆ ನಡಿಯಪ್ಪ, ಸೋಮಣ್ಣವ್ರ ಹತ್ರ ಮಾತಾಡೋಣ, ಇವ್ರ ಹತ್ರ ಮಾತಾಡೋಣ, ತಗೊಳ್ಳಿ ದುಡ್ಡು ಕೊಡಿ, we are ready to do that. Last 10 ಇಯರ್ಸಿಂದ ನಾವು ಆ ಹೊಸ ರೈಲ್ಗಳು ಸೇರಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಏನು ಇದೆಯಲ್ಲ ಸಬ್ಬರ್ಬನ್ ರೈಲ್ನ ಜಾಸ್ತಿ ಮಾಡಬೇಕು ಅಂತಾರೆ. ಇನ್ನು ಒಂದು ಮಾಡೋಕ್ಕಾಗಿಲ್ಲ. ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಕೊಟ್ಟಿರ್ತಾನೆ, ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಆದ್ರೆ ಏನು, ಬರೀ ನೀನು ಸಲಹೆ ಕೊಡೋಕೆ ಹೋಗ್ಬೇಡ, ದುಡ್ಡು ತಗೊಂಡ್ ಬಾಪ ಅಂತ ಹೇಳಿದ್ದೀನಿ.
ಸರ್, ಅವ್ರ ವಾದ ಸಾರ್ವಜನಿಕ ಸಾರಿಗೆ ಮಾಡಿದ್ರೆ ಜನ ಜಾಸ್ತಿ ಓಡಾಡ್ತಾರೆ, ಇದು ಟನಲ್ ಮಾಡಿದ್ರೆ
ಸರ್, ಅವ್ರದ್ದು ಡಬಲ್ ಸ್ಟ್ಯಾಂಡರ್ಡ್ ಆಗಿದೆ ಸರ್. ಅವ್ರು ಒಂದ್ ಕಡೆ PIL
ಹೌದಪ್ಪ, ಈಗ ಆಯ್ತಪ್ಪ.
ಕಡಿಮೆ ಓಡಾಡ್ತಾರೆ ಅಂತ.
ಈಗ ಯಾರು ಈಗ ನೀವು ಬರೋದು, ನೀವು ಇಲ್ಲಿಗೆ ಬರ್ತಾ ಇದ್ದೀರಾ, ನಿಮ್ಮ ಗಾಡಿ ತರೋದನ್ನ ನಿಲ್ಸಕ್ಕಾಗ್ತದಾ? ಎಲ್ಲಾರು ಸೋಷಿಯಲ್ ಆಬ್ಲಿಗೇಷನ್ನು, ಗಂಡ ಹೆಂಡತಿ ಇಬ್ಬರು ಕಾರಲ್ಲಿ ಓಡಾಡಬೇಕು, ಮಕ್ಳನ್ನ ಕಾರಲ್ಲಿ ಓಡಬೇಕು, ಸ್ಕೂಲಲ್ಲಿ ಮಕ್ಳಿಗೆ ಕಾರಲ್ಲಿ ಕಳ್ಸ್ಕೊಡ್ಬೇಕು. ಇದನ್ನ ನಾವು ಅವಾಯ್ಡ್ ಮಾಡೋಕ್ಕಾಗಲ್ಲ. ನೀವು ಗಾಡಿನೇ ತಗೋಬೇಡ, ಅವ್ರು ಅನೌನ್ಸ್ ಮಾಡಲಿ, ನನ್ನ ಕ್ಷೇತ್ರದ ಜನತೆ ಎಲ್ಲ ನೀವೆಲ್ಲ ಕಾರೆಲ್ಲ ಮನೇಲಿ ನಿಲ್ಲಿಸ್ಬಿಟ್ಟು ಎಲ್ಲ ನೀವೆಲ್ಲ ಮೆಟ್ರೋಲ್ ಓಡಾಡಿ, ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡಿ ಅಂತ ಅವ್ರು ಅಪೀಲ್ ಕೊಡಲಿ. 4 ಜನ MPಗಳಿದಾರಲ್ಲ, ಯಾರು ಮಾಡ್ತಾರೆ? ಎಣ್ಣೆ ಇದು ಕಾರಿಲ್ಲ ಅಂದ್ರೆ ಮನೆಗೆ ಎಣ್ಣೆ ಕೊಡಲ್ಲ. ಈ ಸೋಷಿಯಲ್ ಆಬ್ಲಿಗೇಷನ್ ಅವ್ರಿಗೆ ಇನ್ನ ಪಾಪ ಅವ್ರಿಗೆ ಅರಿವಿಲ್ಲ.
ಒಂದ್ ಕಡೆ PIL ಹಾಕಿದ್ದಾರೆ ಸರ್, ಒಂದ್ ಕಡೆ ನೀವು ಮನವಿ ಮಾಡ್ತಾ ಇದ್ದಾರೆ.
ಅದೆಲ್ಲ ಒಂದಷ್ಟು
ಡಬಲ್ ಸ್ಟ್ಯಾಂಡರ್ಡ್ ಏನಕ್ಕೆ ಅಂತ ಸರ್?
ಸಿ ನೋಡಪ್ಪ, ಅವ್ರು ಏನು ಬೇಕಾದ್ರೂ PL ಹಾಕೊಳ್ಳಿ. ನಾನು ನಮ್ಮ ಆಫೀಸರ್ಸ್ ಕೇಳಿದ್ದೀನಿ, ಕೋರ್ಟೇ ಬೇಕಾದ್ರೆ ಒಂದು ಕಮಿಟಿನ ಸೆಟ್ ಮಾಡಿಬಿಟ್ಟು ಎಲ್ಲ ಸ್ಪಾಟ್ನ ಇನ್ಸ್ಪೆಕ್ಟ್ ಮಾಡಲಿ. ನಾನೇನಾದ್ರು ತಪ್ಪು ಮಾಡಿದ, ನಮ್ಮ ಆಫೀಸರ್ ತಪ್ಪು ಮಾಡಿದರೆ still we are ready to relook. I don't I ಇದನ್ನು ತಪ್ಪೇನಾದ್ರು ನಮ್ಮಿಂದ ಹೆಚ್ಚು ಕಮ್ಮಿ ಆಗಿದ್ರೆ ನಾವು ಅದನ್ನು ಸೆಟ್ರೇಟ್ ಮಾಡೋಕ್ಕೂ ತಯಾರಿದ್ದೀವಿ. Anything is sir.
ಈ ಟನಲ್ ರೋಡ್ನಲ್ಲಿ ನಾವು ಅದೇ ದುಡ್ಡನ್ನ ನೀವು ಮೆಟ್ರೋಗೆ ಮಾಡಿದ್ರೆ 600 ರೂಪಾಯಿ ಖರ್ಚಾಗೋ ಕಡೆ 50 ರೂಪಾಯಿ ಸಾಮಾನ್ಯ ಜನ ಓಡಾಡ್ಬೋದು. ಈ ಎಲ್ಲ ವಿಚಾರಗಳನ್ನು ಟನಲ್ ರೋಡ್ನ ಸಂಬಂಧಪಟ್ಟಂತೆ ವಿಚಾರಗಳನ್ನು ತಿಳಿಸಿದೆ.
ಟನಲ್ ರೋಡನ್ನು ಕೈ ಬಿಡಿ, ಇದು ಜಿದ್ದಿಗೆ ತಗೊಂಡು ಮಾಡುವಂಥದ್ದಲ್ಲ, ಬೆಂಗಳೂರಿಗೆ ಒಳ್ಳೇದು ಮಾಡಬೇಕು ಅಂತ ನೀವು ಹೊರಟಿರುವಂಥದ್ದು ಅಂತ ಹೇಳಿದೆ. ಅವರು ಒಂದು ಮಾತಂತೂ ಹೇಳಿದ್ದಾರೆ, ಬೆಂಗಳೂರಿಗೆ ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗಬೇಕು, ಅದು ನಮ್ಮ ಉದ್ದೇಶ. ನೋಡಿ, ರಾಜಕೀಯ ಆರೋಪಗಳಿಗೆ ನಾನು ಮತ್ತೊಂದು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ವಿಸ್ತೃತವಾಗಿ ಅದಕ್ಕೆ ಉತ್ತರ ಕೊಡ್ತೀನಿ. ಬೆಂಗಳೂರು ಮೆಟ್ರೋಗೆ ನಮ್ಮ ಕಾಂಟ್ರಿಬ್ಯೂಷನ್ ಎಷ್ಟಿದೆ, ಯೆಲ್ಲೋ ಲೈನಲ್ಲಿ ನಮ್ಮ ಎಷ್ಟು ಕಾಂಟ್ರಿಬ್ಯೂಷನ್ ಇದೆ, ಬೆಂಗಳೂರಿನ ಸಬರ್ಬನ್ ರೈಲಿಗೆ ನಮ್ಮ ಎಷ್ಟು ಕಾಂಟ್ರಿಬ್ಯೂಷನ್ ಇದೆ, ಬೆಂಗಳೂರಿನ ರಸ್ತೆಗಳಿಗೆ ಕೇಂದ್ರ ಸರ್ಕಾರದಿಂದ ಎಷ್ಟು ಹಣ ಬಂದಿದೆ, ಇದನ್ನೆಲ್ಲ ಇನ್ನೊಂದು ಸಂದರ್ಭದಲ್ಲಿ ಬಹಳ ವಿಸ್ತೃತವಾಗಿ ಹೇಳೋಣಂತೆ. ಈ ಮೀಟಿಂಗು ಒಂದು ಕನ್ಸ್ಟ್ರಕ್ಟಿವ್ ಸ್ಪಿರಿಟ್ ಇಂದ ಮಾಡಬೇಕು ಅಂತ ಬಂದಿದ್ದು, ಅವರು ಅದೇ ಸ್ಪಿರಿಟ್ನಿಂದ ಈ ಮೀಟಿಂಗ್ ಮಾಡಿದ್ದಾರೆ. ಈಗ ಹೊರಗಡೆ ಬಂದಿದ ತಕ್ಷಣ ನೀವು ಕೇಳೋ ಪ್ರಶ್ನೆಗೆ ಉತ್ತರ ಕೊಟ್ಟು ಇದೆಲ್ಲ ಇನ್ಯಾವುದೋ ಡೈರೆಕ್ಷನ್ಗೆ ಹೋಗೋದು ಅವಶ್ಯಕತೆ ನನಗಿಲ್ಲ. ಆದರೆ ಈಗ ಮೀಟಿಂಗ್ ಆದ ನಂತರ ನಮ್ಮ ಕಡೆ ಆಗಿರುವಂಥ ಚರ್ಚೆದು ನಿಮಗೆ ವಿಷಯ ತಿಳಿಸಿದ್ದೀನಿ. DCM ಅವರು ಅವರ ಅಭಿಪ್ರಾಯ ಏನಿದೆ ಅನ್ನೋದನ್ನ ತಿಳಿಸ್ತಾರೆ. ಈ ಎಲ್ಲ ಯೋಜನೆಗಳನ್ನ ಕೇಂದ್ರ ರಾಜ್ಯ ಸರ್ಕಾರಗಳು ನಾವು ಒಟ್ಟಿಗೆ ಸೇರಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಹಂಬಲ ಇದೆ. ಬೆಂಗಳೂರು ಜನಕ್ಕೆ ಒಟ್ಟಿನಲ್ಲಿ ಒಂದು ಒಳ್ಳೆ ಸೊಲ್ಯೂಷನ್ ಸಿಗಬೇಕು, ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡಬೇಕು ಅನ್ನುವಂಥದ್ದಿದೆ. ಇದಕ್ಕೆ ನಾವು ಯಾವ್ಯಾವ್ದು ಒಳ್ಳೇದಿದೆ ಅದಕ್ಕೆ ಸಹಕಾರ ಕೊಡ್ತೀವಿ ಅಂತ ಹೇಳಿ ಬಂದಿದ್ದೀವಿ.
ಅದಕ್ಕೆ ಹೇಳೋದು, ರಾಜಕೀಯ ಮಾಡಬೇಕು ಸ್ವಾಮಿ, ಬಟ್ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲೂ ಕೂಡ ರಾಜಕೀಯ ಮಾಡಬಾರ್ದು ಅನ್ನೋದೇ ನಮ್ಮೆಲ್ಲರ ಆಶಯ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.